ಹಾವೇರಿ ಜಿಲ್ಲೆ ರಾಣಿಬೆನ್ನೂರು ತಾಲೂಕು ದೇವರಗುಡ್ಡ ಗ್ರಾಮದಲ್ಲಿ ಶ್ರೀಮತಿ ಇಂದಿರಾ ಗಾಂಧಿ ವಸತಿ ಶಾಲೆ ದೇವರಗುಡ್ಡನಲ್ಲಿ ಕರ್ನಾಟಕ ಸರ್ಕಾರದ ಸಾರ್ವಜನಿಕ ಶಿಕ್ಷಣ ಇಲಾಖೆ, ಶಿಕ್ಷಣ ಇಲಾಖೆ ಹಾವೇರಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ, MRMPU college Haveri ವತಿಯಿಂದ ಆಯೋಜನೆ ಸ್ವಕ ವಿದ್ಯಾರ್ಥಿಗಳಿಗೆ ಪ್ರೇರಣಾ ಕಾರ್ಯಕ್ರಮ. ಇದರಲ್ಲಿ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಮಾರ್ಗದರ್ಶಿ ಮಾಡಿದರು. ಶ್ರೀ SS ಅಡಿಗ, ಕ್ಷೇತ್ರದ ಶಿಕ್ಷಣಾಧಿಕಾರಿ ರಾಣಿಬೆನ್ನೂರು ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಮಾಹಿತಿ ಕೊಟ್ಟೂರು. ಮಂಜು ನಾಯ್ಕ್, ರಾಮ್ ರಾಮ್ ಮನ್ ರಾವ್, MRPU college Haveri, Shrikumar Joga, ಪ್ರಿನ್ಸಿಪಾಲರು BRP Ranebennur, Nagaraj, Shri Bhagat ಗೌಡ್ರು, GHS Honnapura, Shri MS Padaki Mantesh ಪ್ರೌಢಶಾಲೆ ದೇವರಗುಡ್ಡ. ಇದರಲ್ಲಿ ಶಾಲೆಗಳು ಇಂದಿರಾ ಗಾಂಧಿ ವಸತಿ ಶಾಲೆ ದೇವರಗುಡ್ಡ, ಸರ್ಕಾರಿ ಪ್ರೌಢಶಾಲೆ ಹನಮಪುರ, ಸರ್ಕಾರಿ ಪ್ರೌಢಶಾಲೆ ಗುಡಿ ಹೊನ್ನತ್ತಿ ಹಾಗೂ ಮಾಂತೇಶ್ ಪ್ರೌಢಶಾಲೆ ದೇವರಗುಡ್ಡ. ನಿರೂಪಣೆ ಮಂಜುನಾಥ್ ಶೆಟ್ರು ಹಾಗೂ ಶ್ರೀ ರವಿ ಪ್ರಸ್ ತಾವನೆ ಶ್ರೀ ಕುಮಾರ್ ಲಮಾಣಿ. ಇದರಲ್ಲಿ MR ಕಾಲೇಜಿನ ಮುಖ್ಯಸ್ಥರಾದ ಶ್ರೀರಾಮ್ ಮೋಹನ್ ರಾವ್ ಇವರು ವಿದ್ಯಾರ್ಥಿಗಳಿಗೆ ಪರೀಕ್ಷೆಯಲ್ಲಿ ಅಂಕ ಹೇಗೆ ಪಡಬೇಕೆಂದು ಮಾರ್ಗದರ್ಶನ ನೀಡಿದರು. ಎಲ್ಲಾ ಶಾಲೆಯ ಮುಖ್ಯೋಪಾಧ್ಯಾಯರು ಪಾಲ್ಗೊಂಡು ಜ್ಯೋತಿ ಹಾಗೂ ಸರಸ್ವತಿ ಮಾತೆಯ ಫೋಟೋಗೆ ಪುಷ್ಪಕ ಮಾಡಿದರು. ಸನ ಸುದ್ದಿ ವಾಹಿನಿ, ಹಾವೇರಿ.
Sir, sir.
ಒಳ್ಳೆ ಓದುಗರಾದ್ರೆ ಅಂದ್ರೆ ನಾಳೆ ನೀವೊಬ್ಬ ಉತ್ತಮ ನಾಯಕರಾಗ್ತೀರಿ, ಸಮಾಜದಲ್ಲಿ ಒಳ್ಳೆಯ ಸ್ಥಾನದಲ್ಲಿ ಹೋಗ್ತೀರಿ. ಇವತ್ತಿನ ದಿವಸ ನೀವು ಅಲಕ್ಷ್ಯ ಮಾಡಿದ್ರಿ ಅಂತ ಹೇಳಿದ್ರೆ ಜೀವನದಲ್ಲಿ ನೀವೇನೋ ಒಂದನ್ನ ತಪ್ಪನ್ನ ಮಾಡ್ತೀರಿ, ಜೀವನ ಬೇರೆ ದಿಕ್ಕಿನಲ್ಲಿ ಹೋಗ್ತಕ್ಕಂಥ ಸಾಧ್ಯತೆಗಳು ಇರ್ತದೆ ಮಕ್ಕಳು. ಇನ್ನೂ ಒಂದು ಮಾತು ಹೇಳ್ತಾರೆ, ಕೆಲವು ಮಕ್ಕಳ ಪ್ರಶ್ನೆಗಳಿದೆ, ಹಲವಾರು ಪ್ರಶ್ನೆಗಳನ್ನ ಇಟ್ಕೊಂಡು ಇಲ್ಲಿ ಬಂದಿದ್ದೀರಿ. ಸರ್, ಗಣಿತ ನನ್ನ ತಲೆಗೆ ಹತ್ತಾ ಇಲ್ಲ, ಗಣಿತ ಪುಸ್ತಕ ಹಿಡಿದೆ ಅಥವಾ ಗಣಿತ ಲೆಕ್ಕ ಬಿಡ್ಸಕತ್ರ ನನಗೆ ತಲೆ ಚಕ್ರ ಬಂದಂಗೆ ಆಕತಿ, ಸುಸ್ತಾದಂಗೆ ಆಗುತ್ತೆ, ನಿದ್ದೆ ಬಂದಂಗೆ ಆಕವು ಅಂತಕ್ಕಂಥವ್ರು ಇದ್ದೀರಿ. ಇಂಗ್ಲೀಷ್ ಹಿಡ್ಕಂದ್ರೆ ಸರ ಚಕ್ರ ಬರ್ತೈತಿ ಅನ್ನೋರು ಇದ್ದೀರಿ. ಸೈನ್ಸ್ ಕಷ್ಟ ಅಂತಕ್ಕಂಥವ್ರು ಇದ್ದೀರಿ. ಎಲ್ಲ ಸಮಸ್ಯೆಗಳನ್ನು ಇಟ್ಕೊಂಡು ಬಂದಿರಿ. ಇದು ಜಸ್ಟ್ ಲೈಕ್ ಎ ಕ್ಲಿನಿಕ್ಗೆ ಬಂದಂಗೆ, ನೀವು ಒಂದು ಆಸ್ಪತ್ರೆಗೆ ಬಂದ ಹಾಗೆ, ಇಲ್ಲಿರ್ತಕ್ಕಂಥ ಸಂಪನ್ಮೂಲ ವ್ಯಕ್ತಿಗಳು ಡಾಕ್ಟರ್ ಇದ್ದ ಹಾಗೆ ನಿಮ್ಮೆಲ್ಲ ಸಮಸ್ಯೆಗಳಿಗೆ, ನಿಮ್ಮೆಲ್ಲ ಗೊಂದಲಗಳಿಗೆ ಇಲ್ಲಿ ಪರಿಹಾರವನ್ನು ಕೊಡ್ತಕ್ಕಂಥ ಕೆಲಸಗಳು ನಡೀತಿದೆ. ಅದನ್ನು ತೆಗೆದುಕೊಳ್ತಕ್ಕಂಥ ಜವಾಬ್ದಾರಿ ಯಾರು ಅಂದರೆ ನಿಮ್ದಾಗಿದೆ. ಹೇಗೆ ಓದಬೇಕು, ಓದಿದ್ರೆ ನೆನಪಿನಲ್ಲಿ ಉಳಿಯಂಗಿಲ್ಲ ಅಂತಕ್ಕಂಥ ಪ್ರಶ್ನೆಗಳು ಇರ್ತವೆ. ಅದಕ್ಕೆ ಒಂದು ಕಡೆ ಹೇಳ್ತಾರೆ ಏನು ಅಂತ ಹೇಳಿದ್ರೆ, ಲರ್ನ್ ಟು ರೀಡ್ ಅಂತ ಹೇಳಿ, learn to read, lead to learn ಅಂತ. ಈ ಒಂದು ಕಾರ್ಯಾಗಾರಕ್ಕೆ ಆತ್ಮೀಯ ಸ್ನೇಹಿತರು, ತಾಲೂಕಿನ ಕ್ಷೇತ್ರ ಸಮನ್ವಯ ಅಧಿಕಾರಿಗಳು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮಂಜುನಾಯಕ್ ಸರ್ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ವೇದಿಕೆ ಪರವಾಗಿ, ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ. BRP ಪ್ರೌಢ ವಿಭಾಗದವರಾಗಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನಾಗರಾಜ್. ಎರಡು ಪಾಯಿಂಟ್ಗಳನ್ನ ರಾಷ್ಟ್ರೀಯ ಶಿಕ್ಷಣ ನೀತಿ 2020ರಲ್ಲಿ ಹೇಳ್ತಾರೆ, NEPಯಲ್ಲಿ.
ಈ ಸ್ಕೂಲ್ ಪ್ರಾಂಶುಪಾಲರು ಕುಮಾರ್ ಸರ್ ಬರೀ ಆಕ್ಟಿವ್ ಇದ್ದಾರೆ, ಬೆಳಗ್ಗೆ ನೋಡ್ತಾ ಇದ್ದೀನಿ ಅವರಿಗೆ. ಅನಂತರ ಮಂಜುನಾಥ್ ನಾಯ್ಕ್, ಆಮೇಲೆ ನಮಗೆ ಹಾವೇರಿಂದ ಬಬ್ಬನಗೌಡರು ಸರ್ ಸಾರ್ ಇಲ್ಲೇ ಇದ್ರು ಎನಿಸಿದೆ ಅವರಿಗೆ. ಆಮೇಲೆ ಸಭಾ ಸರಸ್ವತಿಗೆ ನನ್ನ ವಂದನೆಗಳು. ಜಾಸ್ತಿ ಸಮಯ ವೇಸ್ಟ್ ಮಾಡಲಾರ್ದಂಗೆ ಡೈರೆಕ್ಟಾಗಿ ಬಂದ್ಬಿಡ್ತೀನಿ. ಇಂಗ್ಲೀಷ್ನಾಗ ಅಂತಾರೆ ಸಿಂಗಲ್ ಶಾಟ್ ಶೂರ್ ಶಾಟ್, ಆಜು ಬಾಜು ಸುತ್ತಮುತ್ತ ಫೈರ್ ಮಾಡೋದಲ್ಲ, ಅಂದ್ರೆ ನೋ ಮಿಸ್ಸಿಂಗ್, ಕರೆಕ್ಟಾಗಿ ಫೈರ್ ಆಗಬೇಕು. ಹೇಗೆ ಮಾಡಿದ್ರೆ ಕರೆಕ್ಟ್ ಆಗುತ್ತೆ ಅನ್ನೋದು ನೋಡಿಕೊಂಡು ಈಗ ಬಾಮಂತಗೌಡ ಸರ್ ಬೆಳಗ್ಗೆ ಹೇಳ್ತಾ ಇದ್ದಾರೆ ನನಗೆ, ಸರ್ ಮಕ್ಕಳು ಎಲ್ಲೆಲ್ಲೂ ಬರ್ತಾ ಇದ್ದಾರೆ, ಅವರು ಪಾಪ ಹೆಂಗೆ ಎಂತ ಕಷ್ಟಪಟ್ಟು ಬರ್ತಾ ಇದ್ದಾರೆ, ಅಲ್ಲಿಂದ ಸಣ್ಣ ಪುಟ್ಟ ಗಾಡಿಗಳಲ್ಲಿ ಬೆಳಗ್ಗೆ ಕ್ಲಾಸಸ್ ಎಲ್ಲ ಬಿಟ್ಕೊಂಡು ಬರ್ತಾ ಇದ್ದಾರೆ ಅಂದಮೇಲೆ ನನ್ನ ಮನಸ್ಸಿಗೆ ಒಂದು ಚಿಕ್ಕ ನೋವು ಬಂತು. ಅಯ್ಯೋ ಪಾಪ ಮಕ್ಕಳು ಅಷ್ಟು ದೂರದಿಂದ ಬರ್ತಾ ಇದ್ರಲ್ಲ, ನಂದು ಒಂದು ತಾಸು ಅಂತ ತಿಳ್ಕೊಳ್ಳಿ ಮಾತಾಡೋದು, ನಿಮ್ದೆಲ್ಲರದ್ದು ಒಬ್ಬೊಬ್ಬರದ್ದು ಒಬ್ಬೊಬ್ಬರದ್ದು ಒಂದು ತಾಸು ಆಗಿದ್ರೆ ಎಷ್ಟು ತಾಸಾಗುತ್ತೆ, ಇದು ಎಷ್ಟು ಸಮಯ ಆಗುತ್ತೆ. ಸೊ ಇದಕ್ಕೆ ನಷ್ಟ ಆಗಬಾರದು, ಮಕ್ಕಳಿಗೆ ಯಾವುದೋ ಒಂದು ಉಪಯೋಗ ಆಗೋದು ಮಾತಾಡಬೇಕು ಅಂತ ನನಗೆ ಭಾರಿ ಇಷ್ಟ ಐತಿ. ಆದರೆ ನಾನು ಮಾತಾಡಿದ್ದು ನಿಮಗೆ ಅರ್ಥ ಆಗ್ಬೇಕಂದ್ರೆ, ನಾನು ತಗೊಳ್ಳೋ ಈ ಸಮಯ ನಿಮಗೆ ಲಾಭ ಕೊಡ್ಬೇಕಂದ್ರೆ ಒಂದು ವಿಷಯ ಪರಿಚಯ ಮಾಡ್ತೀನಿ. ಜೋಹಾರಿ ವಿಂಡೋ ಅಂತ ಒಬ್ಬರಿದ್ದಾರೆ, ಒಬ್ಬರು ದೊಡ್ಡ ಫಿಲಾಸಫರ್. ಅವ್ರು ಏನ್ ಹೇಳಿದಾರೆ ಅಂದ್ರೆ, ನೀವು ಒಂದು ಸಭದಲ್ಲಿ ಕೂತಿದ್ರೆ ಮಾತಾಡಕ್ ಕೊಡ್ರಿ ಅಥವಾ ಕೇಳಬೇಕಂತ ಕೊಡ್ರಿ, ಕಾರಣ ಯಾವುದೇ ಇರಲಿ. ಅವ್ರು ಹೇಳಿದ್ದು, I know, you know, KNOW know ಅಂದ್ರೆ ಗೊತ್ತು. I know, you know, ನನಗೆ ಗೊತ್ತು ನಿಮಗೆ ಗೊತ್ತು ಅನ್ನೋದು 60% ಇರುತ್ತೆ, 60% ನೆನ್ಪಿಟ್ಕೊಳ್ಳಿ. ನಾನಿಲ್ಲಿ ಮಾತಾಡುವಾಗ ನಾನೇ ದೊಡ್ಡ ಜಾಣ ಅಂತ ಮಾತಾಡಿದ್ರೆ ನಾನು ಮೂರ್ಖ ಆಗ್ತೀನಿ ಲಾಸ್ಟಿಗೆ. ಸೊ ಕ್ರಿಕೆಟ್ ಬಗ್ಗೆ ಮಾತಾಡಲಿ, 10th class exam ಬಗ್ಗೆ ಮಾತಾಡಲಿ, ಅಡಿಗೆ ಮಾಡೋದ್ರ ಬಗ್ಗೆ ಮಾತಾಡಲಿ, ರಾಜಕೀಯದ ಬಗ್ಗೆ ಮಾತಾಡಲಿ, ಯಾವುದೇ ಇರಲಿ, ಮಾತಾಡುವಾಗ I know, you know, ನನಗೆ ಗೊತ್ತು ನಿಮಗೆ ಗೊತ್ತು ಅನ್ನೋದು 60% ನೆನಪಿಟ್ಕೊಳ್ಳಿ. ಅನಂತರ ಎರಡನೇದು I know, you don't know, ನನಗೆ ಗೊತ್ತು ನಿಮಗೆ ಗೊತ್ತಿಲ್ಲ, ಅದು 20% ಸೊ 60 + 20 80 ಆಯ್ತು. I don't know, you know, ನನಗೆ ಗೊತ್ತಿಲ್ಲ ನಿಮಗೆ ಗೊತ್ತು, ಇರ್ತಾವೆ ಕೆಲವೊಂದು ವಿಷಯಗಳು, ಅದು 15% ಆಯ್ತು, 15. ಈಗ 95 ಆಯ್ತು ಟೋಟಲ್. ಮತ್ತೆ 5% ಯಾವ್ದು sir? I don't know, you don't know, ನನಗೂ ಗೊತ್ತಿಲ್ಲ ನಿಮಗೂ ಗೊತ್ತಿಲ್ಲ, ಇರಬಹುದಲ್ಲ. ಸೊ ಈ ರೀತಿ ವಿಚಾರ ಮಾಡಿದರೆ ನಿಜವಾಗಲೂ ಜಾಣರಾಗಿರ್ತೀರಿ. ನಾನು ಹೇಳಿದ್ದು ನಿಮ್ಮ ಮನಸ್ಸು ಹೋಗುತ್ತೆ ಅಂತ ನನಗೆ ನಂಬಿಕೆ ಐತಿ. ಹೌದಲ್ಲ? ನನ್ನ ಹೆಸರು ಹೇಳಿದಾಗ already doctor Rama Mohan Rao, trained by NCERT New Delhi, TV9, ETV, Vijayawada, Vijayakara ಎಲ್ಲ ಕಡೆ ಮಾಡ್ತಾ ಇರ್ತೀನಿ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ಹೇಳುವಾಗ ನಿಮ್ಮ ಬ್ರೈನ್ ಅನ್ನೋದು ನಿಮ್ಮ ಕಂಟ್ರೋಲ್ನಾಗ ಇಟ್ಕೋಬೇಕು. ನಾನು ಓದಿದ್ದು MSc chemistry, MSc psychology. ನಿಮ್ಮನೇಲಿ ಕುಂತಿದ್ದವ್ರನ್ನ ನೋಡಿ ಒಂದೇ ಒಂದು ನಿಮಿಷದಲ್ಲಿ ನಿಮ್ಮ ಬಗ್ಗೆ ಸಾವಿರ ವಿಷಯಗಳು ಹೇಳ್ತೀನಿ. ಗ್ರಾಫಾಲಜಿ ಅಂತ ಒಂದು ಸೈನ್ಸ್ ಐತಿ, ಅದು ಹ್ಯಾಂಡ್ ರೈಟಿಂಗ್ ಸಂಬಂಧಪಟ್ಟಂತೆ. ಹ್ಯಾಂಡ್ ರೈಟಿಂಗ್ ನೀವು ಬರೆದಿದ್ದ ನೋಟ್ಬುಕ್ ನಾನು ಕೊಟ್ಟರೆ ಇವತ್ತು ನಾನು ನೋಡಿ 5-6 ಪೇಜಸ್ ತಿರುಗಿಸಿ ನೋಡ್ತೀನಿ. ನಿಮಗೆ 10th class ಒಳಗೆ ಎಷ್ಟು ಪರ್ಸೆಂಟೇಜ್ ಮಾರ್ಕ್ಸ್ ಬರ್ತಾರೆ ಅಂತ ಹೇಳ್ತೀನಿ. 3 ಹೆಚ್ಚು 3 ಕಡಿಮೆ ಅಷ್ಟೇ, ಅಷ್ಟಂತೂ ಬರ್ತದೆ. ನಾನು ಹೇಳಿದ ನಂಬರ್ ಮೇಲೆ ನಾನು 90 ಅಂತ ಹೇಳಿದ್ರೆ 93 ಆಗ್ಬೋದು, 87 ಆಗ್ಬೋದು ಅಷ್ಟೇ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ನೀವು ಕಲಿಬೋದು. ಸೊ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಸೈಕಾಲಜಿ ಗೊತ್ತಾಗಿದ್ದವರಿಗೆ ನಿಮ್ಮ ನೋಡಿದ ಮೇಲೆ ಏನು ವಿಷಯ ಅಂತ ಗೊತ್ತಾಗುತ್ತೆ. ನಿಮಗೆ ಡೌಟ್ ಬರ್ತದೆ, ಸರ್ ನೀವು MSc psychology ಓದಿದ್ ಅಂತೀರಲ್ಲ, ನಮಗೇನು ಲಾಭ? ನಮ್ಮ ಅಜ್ಜದ ಕಾಲದಲ್ಲಿ ನಮಗೆ 100 ಎಕರೆ ಮಾವಿನ ತೋಟ ಇತ್ತು ಅಂತ ಹೇಳ್ತೀನಿ ನಾನು. ಆಯ್ತು ಇರಲಿ, ನಮಗೇನು ಮಾವಿನಕಾಯಿ ಕೊಟ್ಟರೆ ಇದನ್ನಕ್ಕೆ ಈಗ ಕೊಟ್ಟರೆ ಎಲ್ಲ ಉಪಯೋಗ. ಸೊ ನಾನು MSc psychology ಓದಿದ್ದೀನಿ, ಹಂಗೆ ಮಾಡಿದ್ರೆ ಯಾಕೆ ಅಪ್ಪ ಇದೆಲ್ಲ ವೇಸ್ಟ್ ಅಲ್ಲ. ನಿಮಗೆ ಉಪಯೋಗ ಆಗೋದು ಪವರ್ಫುಲ್ ವಿಷಯ ಹೇಳ್ತೀನಿ ನೋಡಿ, ಇಲ್ಲಿ ಉಪಯೋಗ ಆಗೋದು.
ನಾನು ಇಲ್ಲಿಂದ ಮಾತಾಡ್ತಾ ಇದ್ದೀನಿ, ನೀವೆಲ್ಲರೂ ನಾನು ನೋಡ್ತಾ ಇದ್ದೀರಿ. ನಾನು ಕ್ಲಾಸ್ನಾಗ ಪಾಠ ಮಾಡ್ತಾ ಇರ್ತೀನಿ, ದಿನನಿತ್ಯ ಅದೇ ಕೆಲಸ. ಮಕ್ಕಳು ಪಾಠ ಮಾಡುವಾಗ ನಾನು ನೋಡ್ತಾ ಇರ್ತಾರೆ. ನೋಡುವಾಗ ಅವರನ್ನು ನಾನು ಓದಿಬಿಡ್ತೀನಿ. I will read the psychology of my children. ಹೇಗೆ ನಾನು ಪಾಠ ಮಾಡ್ತಾ ಇರುವಾಗ ಮುಖದೊಳಗೆ ಯಾವುದೋ ಒಂದು ಭಾಗವನ್ನು ಹೀಗೆ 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 ಮುಟ್ಕೊಂಡು ಪಾಠ ಕೇಳ್ತಾ ಇರ್ತಾರೆ. ಇವರೆಲ್ಲರೂ ನಂಬರ್ 1 ರ್ಯಾಂಕ್ 1 ಲಿಸನರ್. ನಾನು ಹೇಳುವ ಪ್ರತಿ ಒಂದು ಶಬ್ದ ಅವ್ರಿಗೆ ಕಿವಿ ಒಳಗೆ ಹೋಗ್ತಾ ಇದೆ ಅಂತ. ಈಗ ನಾವು ಅಡ್ಜಸ್ಟ್ ಆಗೋದು ಬೇಡ, ಎಲ್ಲ ಕಡೆ ಇರ್ತಾರೆ ತೊಂದರೆ. ಎರಡನೇದು, ಕೆಲವರು ಮಕ್ಕಳಿಗೆ ಕೈ ಕಟ್ಕೊಂಡು ಸಾರ್ ಪಾಠ.
ಸಭೆಗೆ ನಮಸ್ಕಾರಗಳು. ಇವತ್ತಿನ ದಿವಸ ಇಂದಿರಾ ಗಾಂಧಿ ವಸತಿಯುತ ಶಾಲೆ ದೇವರಗುಡ್ಡ, ತಾಲೂಕು ರಾಣೆಬೆನ್ನೂರಿನಲ್ಲಿ 24-25ನೇ ಶೈಕ್ಷಣಿಕ ವರ್ಷದ SSLC ವಿದ್ಯಾರ್ಥಿಗಳಿಗಾಗಿ ಮೊಟ್ಟ ಮೊದಲ ಪ್ರೇರಣಾ ಕಾರ್ಯಾಗಾರ. ಆ ಕಾರ್ಯಾಗಾರವನ್ನು ವಿದ್ಯುಕ್ತವಾಗಿ ಜ್ಯೋತಿ ಬೆಳಗೋದ್ರ ಮೂಲಕ ಉದ್ಘಾಟನೆ ಮಾಡಿದ್ದೇವೆ. ತಮ್ಮೆಲ್ಲರ ಪರವಾಗಿ ವಿದ್ಯಾಧಿದೇವತೆ ಶಾರದೆಯನ್ನು ಮನದಲ್ಲಿ ನೆನೆದು ಪುಷ್ಪಾರ್ಪಣೆ ಮಾಡಿದ್ದೇವೆ. ಈ ಕಾರ್ಯಕ್ರಮದ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ಇವತ್ತಿನ ಕಾರ್ಯಾಗಾರದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂತಹ ಸಂಸ್ಥೆಯ ಪ್ರಾಂಶುಪಾಲರು ಆಗಿರ್ತಕ್ಕಂತಹ ಕುಮಾರ್ ಸರ್ ಅವರೇ, ಇವತ್ತಿನ ಪ್ರೇರಣಾ ಕಾರ್ಯಾಗಾರದ ಕೀ ಪರ್ಸನ್, ತಮ್ಮನ್ನೆಲ್ಲ ತಮ್ಮ ಅನುಭವಾತ್ಮಕ ಮಾತುಗಳಿಂದ ಸೆರೆ ಹಿಡಿದು ತಮ್ಮಲ್ಲಿ ಪ್ರೇರಣೆಯನ್ನು ತುಂಬಲು ಸುಧಾ ಬಂದಿರತಕ್ಕಂತಹ ರಾಷ್ಟ್ರಮಟ್ಟದ ಸಂಪನ್ಮೂಲ ವ್ಯಕ್ತಿಗಳು, ಆತ್ಮೀಯರಾಗಿರ್ತಕ್ಕಂತಹ MRM ಕಾಲೇಜಿನ ಮುಖ್ಯಸ್ಥರು ಆಗಿರ್ತಕ್ಕಂತಹ ರಾಮ್ ಮೋಹನ್ ರಾವ್ರವರೇ, ಭಾಳ ಸೈಲೆಂಟ್ ಇದೆ, ಪಿನ್ ಡ್ರಾಪ್ ಸೈಲೆನ್ಸ್. ಪಿನ್ ಬಿದ್ದರೂ ಕೂಡ ಶಬ್ದ ಕೇಳ್ತಾ ಇದೆ, ಠಣ್ ಠಣ್ ಅಂತ ಅಲ್ವಾ? ಸ್ವಲ್ಪ ಮಾತಿನ ಮೇಲೆ.